ಎಕ್ಸಾಮ್ ಸೆಕೆಂಡ್ ಮತ್ತೆ ಥರ್ಡ್ ಅಲ್ಲಿ ಇಡೀ ದೇಶದೊಳಗೆ ಫಸ್ಟ್ ಟೈಮ್ ನಮ್ಮ ರಾಜ್ಯನೇ ಮಾಡಿದ್ದು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್. ಯಾಕೆಂದ್ರೆ ನಾನು ಸದ್ಯಕ್ಕೆ ಮುಂಚೆನೂ ಕೂಡ ನಾನು ಹೇಳಿದ್ದೆ ಮಾನ್ಯ ಅಧ್ಯಕ್ಷರೇ, ಸೆಕೆಂಡ್ ಎಕ್ಸಾಮ್ ಅಲ್ಲಿ ನಾವ್ ಯಾಕೆಂದ್ರೆ ಶುಲ್ಕ ತಗೊಳ್ಳಿಲ್ಲ, ಯಾಕೆಂದ್ರೆ ಬಹಳ ಆರ್ಥಿಕವಾಗಿ ಹಿಂದುಳಿದವರು, ನಾನು ಯಾವ ಜಾತಿ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಆರ್ಥಿಕವಾಗಿ ಹಿಂದುಳಿದವ್ರಿಗೆ ಅವ್ರಿಗೆ ಅನುಕೂಲ ಆಗಬೇಕಂತಾನೆ ನಾವು ಮಾಡಿದ್ದು. ಅವ್ರಿಗೆ ಯಾವ್ದೇ ತರದ ಶುಲ್ಕ ತಗೊಳ್ಬಾರ್ದು ಅಂತ ಹೇಳಿ 20-25 ದಿವಸದೊಳಗೆ ಎರಡನೇ ಎಕ್ಸಾಮ್ ತಗೊಳ್ತಾರೆ. ಮಾನ್ಯ ಅಧ್ಯಕ್ಷ, ಸೆಕೆಂಡ್ ಎಕ್ಸಾಮ್ ಅಲ್ಲಿ 86,000 ಮಕ್ಕಳು ಅವರ ಸ್ವಂತ ಶಕ್ತಿ ಮೇಲೆ ಅವರು ಪಾಸ್ ಆಗಿದ್ದಾರೆ ವಿತಿನ್ 25 ಡೇಸ್. ಸೇಮ್ ಮಕ್ಕಳು ಸ್ಪೆಷಲ್ ಕ್ಲಾಸಸ್ ಟೀಚರ್ಸ್ ತಗೊಂಡಿದ್ದಾರೆ, ಹಾಲಿಡೇಸ್ ಎಲ್ಲ ಬಿಟ್ಟು ಮಾಡಿದ್ದಾರೆ. ನಾನು ಒತ್ತಡ ಒಪ್ತೀನಿ, ನಾನು ಇಲ್ಲ ಅಂತ ಹೇಳಿ. ಅನಿವಾರ್ಯವಾಗಿ ನಾವು ಇದನ್ನ ಅವಕಾಶ ಮುಂಚೆ ಮಕ್ಕಳು ಕಾಪಿ ಮಾಡ್ತಾ ಇದ್ರು. ನಾನು ಸದನದಿಂದ ಇದು ಬಹಳ ಮನಸ್ಸಿಗೆ ನೋವಲ್ಲಿ ಹೇಳ್ತೀನಿ, 10 ವರ್ಷದಿಂದ ಯಾಕೆ ಮಾಡ್ಲಿಲ್ಲ ಗೊತ್ತಿಲ್ಲ, ನಾನು ಅದನ್ನ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ವೆಬ್ ಕಾಸ್ಟಿಂಗ್ ಆದ್ಮೇಲೆ ಕಾಪಿ ಮಾಡೋದು ಕಮ್ಮಿ ಆದ್ಮೇಲೆ 20% ಕಮ್ಮಿ ಆಯ್ತು, ಅದನ್ನ ನಾನು ಏನು ಮಾಡೋದಕ್ಕಾಗೋದಿಲ್ಲ. ಆದ್ರೆ ಅವಕಾಶಗಳ ಕೊರತೆ ಆಯ್ತು. ಒಲಿಂಪಿಕ್ಸ್ ಅಲ್ಲಿ ಫಸ್ಟ್ ಚಾನ್ಸ್ ಅಲ್ಲೇ ಕಳಿಸ್ಬಿಡ್ತಾರ ಮೆಡಲ್ ಹಾಕಿ, ಸೆಕೆಂಡ್ ಥರ್ಡ್ ಕೊಡ್ತಾರೆ. ನಾವು ಪ್ರಾಕ್ಟಿಕಲ್ ಆಗಿರ್ಬೇಕು. ತಪ್ಪು ಏನಾದ್ರೂ ಆಗಿದ್ರೆ ಮಕ್ಳು ಫೇಲ್ ಆದ್ರೆ ಅದು ನಮ್ಮಿಂದನೇ, ನಮ್ ಸಿಸ್ಟಮ್ ಇಂದ, ತಂದೆ ತಾಯಿಯವರು ಇರ್ಬೋದು, ಗುರುಗಳಿಂದ ಇರ್ಬೋದು. ಸೊ ಅದನ್ನ ನಮ್ಮ ಮೇಲೆ ಹಾಕೊಂಡು ಅವ್ರಿಗೆ ಕೊಡ್ಬೇಕಾಗತ್ತೆ. ಸೆಕೆಂಡ್ ಎಕ್ಸಾಮ್, ಯಾಕೆಂದ್ರೆ ನಾನು ಇದನ್ನ ನಿಜವಾಗ್ಲೂ ಹೇಳ್ಬೇಕಂತ ಬಹಳ ಆಸೆ ಇದೆ ನನಗೆ. ಥರ್ಡ್ ಎಕ್ಸಾಮ್ ಅಲ್ಲಿ ಮಾನ್ಯ ಅಧ್ಯಕ್ಷರೇ 21,000 ಮಕ್ಕಳು SSLC ಅಲ್ಲಿ ಪಾಸ್ ಆದ್ರು. ನೀವು ನಂಬಲ್ಲ, ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಅಲ್ಲಿ ಹೋದ್ ಸತಿ ಇಬ್ರೇ ಇಬ್ರು 625ಕ್ಕೆ 625 ತಗೊಂಡಿದ್ರು. ಆದ್ರೆ ಇವತ್ತು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಮಾಡಿದ ಮೇಲೆ 51 ಜನರು 625ಕ್ಕೆ 625 ನಮ್ಮ ರಾಜ್ಯದ ಮಕ್ಕಳು ತಗೊಂಡು ಇವತ್ತು 100ಗೆ 100 ತಗೊಂಡಿದ್ದಾರೆ. ಗೋರಖ್ಪುರ ಯಾವ್ದೋ ಒಂದು IIT ಕಾಲೇಜಲ್ಲಿ ಸೆಕೆಂಡ್ ಇಯರ್ PUC CET NEET ನಾವು ಏನು ಫ್ರೀಯಾಗಿ ಕೊಡ್ತಾ ಇದೀವಲ್ಲ, ಗೌರ್ಮೆಂಟ್ ಸ್ಕೂಲು ಗೌರಿಬಿದ್ನೂರು ಒಂದು ಮಗು, ಅವ್ರು ಕೂಡ ವಾಯ್ಸ್ ಮೆಸೇಜ್ ಕಳ್ಸಿದಾರೆ, ನಾನು ಕಳ್ಸ್ಕೊಡ್ತೀನಿ ನಾನು ನಿಮಗೆ. ಅವ್ರು ಹೋಗ್ಬಿಟ್ಟು IIT ಸಿಕ್ಕಿದೆ. ಅಂದ್ರೆ ಇದೆಲ್ಲ ಒಂದು ಸ್ಫೂರ್ತಿ. ಈ ಸದನದಿಂದ ಹೋದಾಗ ಅದು ಕಾನ್ಫಿಡೆನ್ಸ್ ಬರುತ್ತೆ. SSLC exam ನಡಿಬೇಕಾದ್ರೆ ತಳಮನೆಯಿಂದ ಮಾನ್ಯ ಅಧ್ಯಕ್ಷರೇ, you won't believe it, ವಿರೋಧ ಪಕ್ಷದ ನಾಯಕರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅವ್ರಿಗೆ ವಿಶಸ್ ಹೇಳಿದ್ರು. ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಇದೆ, ಅದನ್ನೆಲ್ಲ ತಗೊಳ್ಳಿ, ಗ್ರೇಸ್ ಮಾರ್ಕ್ಸ್ ಇರಲ್ಲ. ಯಾಕೆಂದ್ರೆ ಟೆನ್ಷನ್ ಅಲ್ಲಿ ಹೋಗ್ತಾರೆ ಮಕ್ಕಳು. ನಾನೇ ಹೋಗಿ ಅವ್ರಿಗೆ ವೈಯಕ್ತಿಕವಾಗಿ ಭೇಟಿ ಮಾಡಿದಾಗ 100ರಲ್ಲಿ 100 ಮಕ್ಕಳನ್ನು ಕೂಡ ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ನನಗಂತೂ ಯಾರು ಕಂಪ್ಲೇಂಟ್ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಇದನ್ನ ಸ್ವಲ್ಪ ವ್ಯವಸ್ಥೆಯಲ್ಲಿ ಅನಿವಾರ್ಯವಾಗಿ ಟೀಚರ್ ಶಾರ್ಟೇಜ್ ಇರೋದು ಎಲ್ಲಾ ಸರ್ಕಾರಗಳು ಮಾಡ್ಕೊಂಡು ಬಂದಿರತಕ್ಕಂಥದ್ದು, ಫೆಸಿಲಿಟೀಸ್ ಸರಿ ಇಲ್ಲ, ಶೌಚಾಲಯ ಸರಿ ಇಲ್ಲ, ಎಲ್ಲ ಅದೆಲ್ಲ ಒಂದು ಹಂತಕ್ಕೆ ಬರ್ಬೇಕಂದ್ರೆ ರಾಷನಲೈಸಿಂಗ್. ಅನಿಲ್ ಅವ್ರು ಏನ್ ಹೇಳಿದ್ರು, ಕ್ಲಸ್ಟರಿಂಗ್ ಏನಂದ್ರೆ ಚಿಕ್ಕ ಚಿಕ್ಕ ಶಾಲೆಗಳನ್ನ ಮರ್ಜ್ ನಾನ್ ಮಾಡೋದಿಲ್ಲ. ಒಂದು ಮಗು ಇದ್ರೇನು ನಾವು 100% ಶಾಲೆನ ನಡೆಸೇ ನಡೆಸ್ತೀವಿ, ಮಕ್ಕಳ ಟೀಚರ್ಸ್ನ ಕೊಟ್ಟೆ ಕೊಡ್ತೀವಿ. ಆದ್ರೆ ಕ್ಲಸ್ಟರಿಂಗ್ ಮಾಡಬೇಕು, ರಾಷನಲೈಸ್ ಮಾಡಬೇಕು ಅಂತ ಹೇಳಿ ವಿರೋಧ ಪಕ್ಷದವರು ಕೂಡ ತಳಮನೆಯಲ್ಲಿ ಎಲ್ಲ ನಿಮ್ಮ ನಿಮ್ಮ ಸ್ನೇಹಿತರು ಎಲ್ಲರೂ ಕೂಡ ಹೇಳಿದ್ರು, ಹಾಕಿ ಒಟ್ಟಿಗೆ ಮಾಡಿ. ಅವಾಗ ಒಂದು, ಯಾಕಂದ್ರೆ 4-5 ಮಕ್ಕಳಿಗೆ ಒಂದು ಶಾಲೆ ಮಾಡೋದಿದೆಯಲ್ಲ, ನಮಗೆ ಬೇಜಾರಾಗುತ್ತೆ, ಒಬ್ಬೊಬ್ರು ಟೀಚರ್ ವೇಸ್ಟ್ ಆಗ್ತಾರೆ. ಬಟ್ ನಾನು ಕ್ಲೋಸ್ ಮಾಡಿದ ತಕ್ಷಣ ನಮ್ಮ ಸರ್ಕಾರದ ಮೇಲೆ ನನ್ನ ಮೇಲೆ ಅದು ಕೆಟ್ಟ ಹೆಸರು ಬರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಕ್ಲೋಸ್ ಮಾಡೋದಿಲ್ಲ.
ಆದ್ರೆ 100% ಕ್ಲಸ್ಟರಿಂಗ್ ಏನೇನಿದೆ ನಿಮ್ಮೆಲ್ಲರ ಗಮನಕ್ಕೆ ತಂದು ಒಳ್ಳೆ ರೀತಿಯಲ್ಲಿ ಮಕ್ಕಳ ಹಿತದೃಷ್ಟಿಯಿಂದ ನಾವು ಈ ತೀರ್ಮಾನವನ್ನ ತಗೊಳ್ತೀವಿ. ದಯವಿಟ್ಟು ರಿಕ್ರೂಟ್ಮೆಂಟ್ ಆದ ತಕ್ಷಣ ಗ್ಯಾರಂಟಿ ಎಲ್ಲದೂ ಕೂಡ ಸರಿಯಾಗುತ್ತೆ ಅಂತೇಳಿ ವಿಶ್ವಾಸವನ್ನು ಕೂಡ ನಾನು ಕೊಡ್ಲಿಕ್ಕೆ ಇಷ್ಟ.
ಸಭಾನಾಯಕರು.